ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಟಿ ಬಿ ಜಯಚಂದ್ರ ಅವರ ಹುಟ್ಟುಹಬ್ಬ. ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಹುಟ್ಟುಹಬ್ಬನ ಆಚರಣೆ ಮಾಡೋದಕ್ಕೋಸ್ಕರ ಈ ಒಂದು ಸಭೆಯನ್ನ ನಾವು ಈ ಈ ದಿವಸ ಸೇರಿದೀವಿ. ಆ ಹುಟ್ಟುಹಬ್ಬದ ಅಂಗವಾಗಿ ಈಗ ಪ್ರಪ್ರಥಮವಾಗಿ ಹೆಲ್ತ್ ಕ್ಯಾಂಪ್ ವೈದ್ ವೈದೇಹಿ ಹೆಲ್ತ್ ಹೆಲ್ತ್ ಹಾಸ್ಪಿಟಲ್ ಮುಖಾಂತರ ಒಂದು ವಿವಿಧ ಕಾಯಿಲೆಗಳ ಬಗ್ಗೆ ಅಕ್ಷರ ಇಂಟರ್ನ್ಯಾಷನಲ್ ಸ್ಕೂಲ್ ಸ್ಥಳದ ಹತ್ರ ಒಂದು ಕ್ಯಾಂಪ್ ಭಾನುವಾರ ದಿವಸ ಇದೆ, ಇಪ್ಪತ್ತೆಂಟನೇ ತಾರೀಕು. ಅಂದ್ರೆ ಒಂದ್ ದಿವಸ ಮುಂಚೆಗೆ, ಜಯಚಂದ್ರ ಸಾಹೇಬ್ರ ಹುಟ್ಟುಹಬ್ಬದ ಒಂದ್ ದಿವಸ ಮುಂಚೆಗೆ ಈ ಒಂದು ಹೆಲ್ತ್ ಕ್ಯಾಂಪ್ ಅನ್ನ ನಡೆಸ್ತಕ್ಕಂಥದ್ದು. ಈಗ ಟಿ ಬಿ ಜಯಚಂದ್ರ ಅವರ ಹುಟ್ಟುಹಬ್ಬನ ಆಚರಣೆ ಮಾಡೋದಕ್ಕೆ ಒಂದು ಅರ್ಥ ಇದೆ. ಯಾಕೆ ಆಚರಣೆ ಮಾಡ್ಬೇಕು? ಪ್ರತಿ ವರ್ಷನೂ ಆಚರಣೆ ಮಾಡ್ತೀವಿ, ಎಲ್ಲರಿಗೂ ಆಚರಣೆ ಮಾಡತಕ್ಕಂಥದ್ದಲ್ಲ. ಆ ಜಯಚಂದ್ರ ಅವರು ಸೇವೆ ಏನು ಈ ತಾಲೂಕಿಗಿದೆ ಅದನ್ನ ನೆನೆದು ಅವರ ಅಭಿಮಾನಿಗಳು ಮಾಡ್ತಕ್ಕಂಥದ್ದು. ಟಿ ಬಿ ಜಯಚಂದ್ರ ಅವ್ರು ಮಾಡ್ರಿ ಮಾಡೋದಕ್ಕೆ ಅವ್ರು ಒಪ್ತಾ ಇಲ್ಲ. ನಾವು ಹೇಳಿರೋನು ಬೇಡ, ನನ್ನ ಹುಟ್ಟುಹಬ್ಬ ಆಚರಣೆ ಮಾಡೋ ಅವಶ್ಯಕತೆ ಏನಿಲ್ಲ, ಯಾಕೆ ಮಾಡ್ತೀರಾ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಕೇಳಿದ ತಕ್ಷಣ ಅವರ ಅಭಿಮಾನಿಗಳು ನಾವು ಏನಿದೀವಿ, ನಾವು ತಾಲೂಕಿನಲ್ಲಿ ಆಚರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಅದರಲ್ಲಿ ಒಂದನೇದು ಮೊದಲನೇದು ಹೆಲ್ತ್ ಕ್ಯಾಂಪು, ಎರಡನೇದು ಬಗುರುಕುಂ ಸಾಗುವಳಿ ಚೀಟಿ ಇರ್ಬೋದು, ಹಕ್ಕುಪತ್ರಗಳು ಇರ್ಬೋದು, ಹತ್ತು ಇಪ್ಪತ್ತು ಸಾವಿರ ಸೈಟ್ಗಳನ್ನ ಈ ತಾಲೂಕಿನಲ್ಲಿ ನಗರದಲ್ಲಿ ಕೊಡ್ತಕ್ಕಂಥ ಒಂದು ಯೋಜನೆ ಇದೆ, ಮತ್ತೆ ಮನೆಗಳು ಕೊಡ್ತಕ್ಕಂಥ ಯೋಜನೆ ಇದೆ. ಈ ರೀತಿ ಅವ್ರು ಏನು ಚುನಾವಣೆ ಮುಂಚೆ ಆಶೋತ್ತರ ಮಾತುಗಳನ್ನ ಕೊಟ್ಟಿದ್ರು ಅವನ್ನ ಈಡೇರಿಸ್ತೀನಿ ಅಂತಕ್ಕಂಥದ್ದನ್ನ ಹುಟ್ಟುಹಬ್ಬದ ದಿವಸ ಆ ಸಂದರ್ಭದಲ್ಲಿ ನೆನಿತಕ್ಕ ನೆನೆಯೋದಕ್ಕೋಸ್ಕರ ನಾವು ಈಗ ಈ ಕಾರ್ಯಕ್ರಮಗಳನ್ನ ಅಭಿಮಾನಿಗಳು ಹಮ್ಮಿಕೊಂಡಿದೀವಿ. ಅವರು ಈಗಾಗಲೇ ಸಾಕಷ್ಟು ತಾಲೂಕಿಗೆ ಸಾಧನೆಗಳನ್ನ ಏನು ತಾಲೂಕಿಗೆ ಮಾಡಿದ್ದಾರೆ ಅವು ಎದ್ದು ಕಾಣಿಸ್ತವೆ. ಜಯಚಂದ್ರ ಅವರ ಗುಡ್ಡೆಗಳು ಹಿಂದೆ ಮ್- ಬಹಳ ಜನ ಆ, ಮಂತ್ರಿಗಳು ಇದ್ದಾರೆ, ಎಂ ಎಲ್ ಎಗಳಾಗಿದ್ದಾರೆ. ಆದ್ರೆ ಇವರು ವಿಶೇಷವಾಗಿ ಏನ್ ಆಶ್ವಾಸನೆ ಕೊಟ್ರು ಅದನ್ನ ನಂಬಿ ಜನ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾವಿರ ಲೀಡ್ನಲ್ಲಿ ಅವ್ರನ್ನ ಆಯ್ಕೆ ಮಾಡಿದ್ರು. ಹಾಗಾಗಿ ಅವ್ರು ಈಗಾಗ್ಲೇನೆ ಹಿಂದೆ ತಾಯಿ ಮಕ್ಕಳ ಆಸ್ಪತ್ರೆ ಇರ್ಬೋದು, ವಸತಿ ಶಾಲೆಗಳು ಇರ್ಬೋದು, ಅವು ಹಳೆವಾದವು. ಈಗ ಹೊಸದಾಗಿ ಏನ್ ಮಾಡ್ತಾ ಇದ್ದಾರೆ, ರೈಲ್ವೆ ಈ ಕ್ಷೇತ್ರಕ್ಕೆ ಪರಿಚಯಿಸ್ತಕ್ಕಂಥದ್ದು, ವಿಮಾನ ನಿಲ್ದಾಣ, ಈ ತರ ಒಂದು ಆ, ಮತ್ತೆ ಕ್ರೀಡಾಂಗಣ, ಸ್ಟೇಡಿಯಮ್ಮು, ಇವು ಹೊಸ ಪ್ರಾಜೆಕ್ಟ್ಗಳು. ಏನು ಗೆದ್ದಿನ ಒಂದು ವರ್ಷದಲ್ಲಿ, ಇನ್ನು ನಾಲ್ಕು ವರ್ಷ ಇದೆ ಜಯಚಂದ್ರ ಅವರು ಸಾಧನೆ ಮಾಡೋದಕ್ಕೆ. ಅವ್ರ ವಿಶಿಷ್ಟತೆ ಏನು ಅದನ್ನ ಅವ್ರ ಹುಟ್ಟುಹಬ್ಬದ ದಿವಸ ನಾವು ನೆನೆಸ್ಬೇಕು, ತಾಲೂಕಿನ ಜನಕ್ಕೆ ಪ್ರಯೋಜನ ಆಗ್ಬೇಕು. ಅದರಲ್ಲಿ ಒಂದು ಭಾಗ ಹೆಲ್ತ್ ಕೇರ್.
ಹಾಸ್ಪಿಟಲ್ದು. ಆ ಹಾಸ್ಪಿಟಲ್ಗಳಲ್ಲಿ ಬಡ ಜನತೆಗೆ ತಾಲೂಕಿನಲ್ಲಿ ಏನೇನಿದೆ, ಬಸ್ಗಳನ್ನು ಬಿಡ್ತಾರೆ ಆ ಕ್ಯಾಂಪ್ಗೆ ಬರೋದಕ್ಕೆ. ವೈದ್ಯರು ಅದರ ವಿವರಣೆಯನ್ನೆಲ್ಲ ಹೇಳ್ತಾರೆ. ನನಗಿಂತ ಹೆಚ್ಚಿನದಾಗಿ ಅವ್ರಿಗೆ ವೈದ್ಯರಿಗೆ ಗೊತ್ತಿದೆ. ಆ ವೈದ್ಯರು ಈಗ ಬಂದಿದ್ದಾರೆ. ಅವರು ಜಯಚಂದ್ರ ಅವರ ಹುಟ್ಟಹಬ್ಬದ ದಿವಸ ಅದನ್ನ ಮಾಡಿದ್ರೆ ಏನ್ ಪ್ರಯೋಜನ ಆಗುತ್ತೆ ತಾಲೂಕಿನ ಜನಕ್ಕೆ. ಆ ನಂತರ ಸಾಧನೆಗಳು, ಜಯಚಂದ್ರ ಸಾಧನೆಗಳು ಅವು ವಿಶಿಷ್ಟವಾಗಿದ್ದಾವೆ. ಅವು ಜನಕ್ಕೆ ತಲುಪಬೇಕು. ಜನ ಏನ್ ಆಶೋತ್ತರ ಇಟ್ಕೊಂಡಿದ್ರು ಈ ತಾಲೂಕಿನಲ್ಲಿ, ಅದು ಸಾಧನೆ ಆಗ್ಬೇಕು. ಜಯಚಂದ್ರ ಅವರು ಒಬ್ಬರು ಜನನಾಯಕರು, ಅಲ್ಲದೆ ಜನಪ್ರಿಯ ನಾಯಕರು. ಅದರಿಂದ ಜಯಚಂದ್ರ ಅವ್ರನ್ನ ಜನನಾಯಕರು ಅಂತ ಹೇಳಿ ಒಪ್ಪತಕ್ಕಂತ ಒಂದು ಸಂದರ್ಭ ಹುಟ್ಟುಹಬ್ಬದ ದಿವಸ ನಾವು ಇವೆಲ್ಲ ಆಚರಣೆಗಳನ್ನ ಮಾಡೋದಕ್ಕೆ, ಅದು ಪ್ರಚಾರ ಆಗೋದಕ್ಕೆ ಮಾಧ್ಯಮ ಸ್ನೇಹಿತರು ನಿಮ್ಮಗಳ ಮೂಲಕ ನಾವು ಒಂದು ವಿನಂತಿ ಮಾಡಿ ಅದನ್ನ ಪ್ರಚಾರ ಮಾಡಿ ಆ ಹುಟ್ಟುಹಬ್ಬನ ಯಶಸ್ವಿ ಆಗ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ, ಇನ್ನೂ ಆಯುಷ್ಯು ಆರೋಗ್ಯ ದೇವ್ರು ಕೊಡ್ಲಿ ಅಂತಕ್ಕಂಥದನ್ನ ಹೇಳೋದಕ್ಕೆ ನಾವು ನಿಮ್ಮನ್ನ ಕರೆದಿದ್ದೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಈ ಪ್ರಪ್ರಥಮವಾಗಿ ನಮ್ಮ ಏನು ಈ ಸಾಯಿಬಾಬಾ ಇನ್ಸ್ಟಿಟ್ಯೂಷನ್ ಇಂದ ಇವತ್ತು ನಮ್ಮ ಟಿ ಬಿ ಜಯಚಂದ್ರ ಸಾಹೇಬರಿಗೆ ಡಾಕ್ಟರೇಟ್ ಕೊಟ್ಟರು, ಅವರಿಗೆ ಪ್ರಪ್ರಥಮವಾಗಿ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ, ಈ ಸಂದರ್ಭದಲ್ಲಿ ಏನು ಇವತ್ತು ಹೆಲ್ತ್ ಕ್ಯಾಂಪ್ ಇದೆ, ಇಪ್ಪತ್ತ ಎಂಟು ಏಳು ಆ, ಇಪ್ಪತ್ ಇಪ್ಪತ್ನಾಲ್ಕು ಭಾನುವಾರ, ಇಪ್ಪತ್ತೆಂಟು ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ದಿವಸ ಹೆಲ್ತ್ ಕ್ಯಾಂಪ್ ಇದೆ. ಈ ಅನೇಕ ವಿಚಾರಗಳನ್ನು ಈಗಾಗಲೇ ಡಾಕ್ಟರ್ಗಳು ಯಾವ್ಯಾವ ಒಂದು ಕಾಯಿಲೆಗೆ ಏನೇನು ಸಂಬಂಧಪಟ್ಟಂತೆ ಅನೇಕ ನುರಿತ ವೈದ್ಯರು ಬರ್ತಾ ಇದ್ದಾರೆ. ಅದನ್ನ ಖಂಡಿತ ಇವತ್ತೇನಿನ ಹಳ್ಳಿಗಾಡಿನ ಜನ ಇರ್ಬೋದು, ಪಟ್ಟಣದ ವಾಸಿಗಳಿರ್ಬೋದು, ಅದನ್ನ ಸದುಪಯೋಗ ಪಡ್ ಪಡಿಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ನಟರಾಜಣ್ಣವ್ರು ಹೇಳ್ದಂಗೆ ನಮ್ಮ ಸಾಹೇಬರು ಅನೇಕ ಡೆವಲಪ್ಮೆಂಟ್ ವಿಚಾರದಲ್ಲಿ ಆ, ಒಂದು ಮೈಲಿಗಲ್ಲನ್ನೇ ದಾಟಿದ್ದಾರೆ. ಈ ಅದಕ್ಕೇನಾಗಿದೆ ಈಗ ನಮ್ಮ ಮತ್ತೆ ಮೊನ್ನೆ ಈಗ ರೀಸೆಂಟ್ ಅಲ್ಲಿ ರಿಂಗ್ ರೋಡ್, ನಮ್ಮ ಸಿರಾ ಸುತ್ತ, ಪಟ್ಟಣದ ಸುತ್ತ ರಿಂಗ್ ರೋಡ್ ಇರ್ಬೋದು, ಮತ್ತು ಈ ನಮ್ಮ ಈ ಗುಳಿಯ ಗುಳಿಯನಹಳ್ಳಿ ನಮ್ಮ ಸ- ಈ ಇದ್ರವರೆಗೂ ಹೋಗುತ್ತಲ್ಲ, ಬೈರನಹಳ್ಳಿ ಬೈರನಹಳ್ಳಿ ಕ್ರಾಸ್ ವರ್ಗುನು ಸುಮಾರು ಒಂದು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಿಸಿದ್ದಾರೆ. ಅದು ಸದ್ಯದಲ್ಲಿ ಆ, ಆ, ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಅವರಿಗೆ ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ, ಈ ಒಂದು ಹೆಲ್ತ್ ಕ್ಯಾಂಪ್ ಅನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ನಮಸ್ಕಾರ.
ಮಾಧ್ಯಮ ಬಂಧುಗಳಿಗೆ ನಮಸ್ಕಾರ. ಇವತ್ತು ಈ ಪ್ರೆಸ್ ಮೀಟ್ ವಿಶೇಷ ವಿಶೇಷತೆ ಹೆಲ್ತ್ ಕ್ಯಾಂಪ್. ಇದರ ಜೊತೆಯಲ್ಲಿ ಮುಖ್ಯವಾಗಿ ಡಾಕ್ಟರ್ ಟಿ ಬಿ ಜಯಚಂದ್ರರವರ ಹುಟ್ಟುಹಬ್ಬ ಅಂಗವಾಗಿ ಇದು ಹೆಲ್ತ್ ಕ್ಯಾಂಪ್ ಇವತ್ತು ನಮ್ಮ ಶಿರಾ ನಗರದಲ್ಲಿ ವೈದೇಹಿ ಆಸ್ಪತ್ರೆ ವತಿಯಿಂದ ಏರ್ಪಡಿಸ್ತಾ ಏರ್ಪಡಿಸಲಾಗುತ್ತದೆ. ಇದರ ಅಕ್ಷಯ ಅಕ್ಷರ ಇಂಟರ್ನ್ಯಾಷನಲ್ ಸ್ಕೂಲ್ ಈ ಆವರಣದಲ್ಲಿ ಒಂದು ದೊಡ್ಡದಾಗಿ ದೊಡ್ಡ ಮಟ್ಟದಾಗಿ ಆ, ಅಂದ್ರೆ ಒಂದು ಹತ್- ಒಂಬತ್ತು ಡಾಕ್ಟರ್ಸ್, ಸರ್ಜನ್ಸ್ ಎಲ್ಲ ಆಗಮಿಸ್ತಾ ಇದ್ದಾರೆ. ಇದು ಬಹಳ ಒಂದು ಸಂತೋಷದ ಸುದ್ದಿ ನಮ್ಮ ಶಿರಕ್ಕೆ. ಇಲ್ಲಿ ಇದು ಜನರಲ್ ಚೆಕಪ್ ಇದೆ, ಪ್ರತಿ ಒಂದು ಚೆಕಪ್ ಇದೆ. ಇದರ ತಪಾಸಣೆ ನಡೆದಾಗ ಅವರು ಆಪರೇಷನ್ ಸಹ ಈ ಸಂದರ್ಭದಲ್ಲಿ ಮಾಡ್ತೀವಿ, ಅವ್ರಿಗೆಲ್ಲ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಉಚಿತವಾಗಿ ಇದು. ಆಮೇಲೆ ನಗರ ಬಸ್ ಸ್ಟ್ಯಾಂಡ್ ಇಂದ ಅಕ್ಷರ ಇಂಟರ್ನ್ಯಾಷನಲ್ ಸ್ಕೂಲ್ ವರೆಗೂ ಬಸ್ಸಿನ ವ್ಯವಸ್ಥೆನೂ ಕೂಡ ಏರ್ಪಡಿಸಲಾಗಿದೆ. ಇದಕ್ಕೂ ನಾವು ಉಪಯೋಗ ಪಡ್ಕೋಬೇಕು ಎಲ್ಲ. ಇದಕ್ಕೆ ಮಾಧ್ಯಮಗಳು ನಾನು ಮನವಿ ಮಾಡ್ತೀನಿ, ಎಲ್ಲರೂ ಇದಕ್ಕೆ ಒ- ಒಳ್ಳೆ ಒಂದು ಪಬ್ಲಿಸಿಟಿ ಕೊಡಿ, ಎಲ್ಲರೂ ಒಂದು ಒಳ್ಳೇದು ಆಗ್ಲಿ, ಸಾಮಾನ್ಯ ಜನರಿಗೆ ಒಳ್ಳೇದಾಗ್ಲಿ ಅಂತ. ಆ, ಅದು ಇದ್ರ ಜೊತೆಯಲ್ಲಿ ಒಂದು ಆ, ನಿನ್ನೆ ಸಾಯಿ ಮಧುಸೂದನ್ ಸಾಯಿ ಅವರು ಒಂದು ದೊಡ್ಡದಾಗಿ ನಮ್ಮ ಸಾಹೇಬರಿಗೆ ಒಂದು ಡಾಕ್ಟರೇಟ್ ಕೊಟ್ರು. ನಾವೆಲ್ಲ ಅಲ್ಲಿದ್ವಿ, ಬಹಳ ಸಂತೋಷ ಆಯ್ತು. ಇದೇ ಹುಟ್ಟು ಹಬ್ಬ ಸಮೀಪದಲ್ಲಿ ಇದೊಂದು ಕಾರ್ಯ ನಮ್ಮೆಲ್ಲ ಶಿರಾ ಜನತೆಗೆ ನಮ್ಮ ಶಾಸಕರು ಕೊಟ್ಟಿದ್ದು ಒಂದು ಹೆಮ್ಮೆಯ ವಿಚಾರ ಅಂತಕ್ಕಂಥ ಮಾತನ್ನು ಸಂ- ಈ ಸಹ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅನೇಕ ಕಾರ್ಯಕ್ರಮಗಳು ನಮ್ಮ ಸಾಹೇಬರು ಮಾಡಿದ್ದಾರೆ. ಏನ್ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಅಂದ್ರೆ ಜಯಚಂದ್ರ, ಜಯಚಂದ್ರ ಅಂದ್ರೆ ಅಭಿವೃದ್ಧಿ ಅಂತ ನಾವು ಎಲೆಕ್ಷನ್ ಇದ್ರಾಗೂ ಹೇಳಿದ್ವಿ. ಅದು ಅದೇ ತರ ಅದೇ ರೀತಿಯಿಂದ ನಡ್ಕೊಂಡು ಹೋಗ್ತಾ ಇದೆ. ಇನ್ನು ಮುಂದೆ ಅನೇಕ ಕಾರ್ಯಕ್ರಮಗಳು, ಅನೇಕ ಕಾರ್ಯಗಳು ನಮ್ಮ ಶಿರಾ ತಾಲೂಕಿಗೆ ಬರ್ತಾ ಇದೆ, ಆಗುತ್ತೆ. ಇಪ್ಪತ್ತು ಸಾವಿರ ಸೈಟ್ ಇದು ಸುಲಭ ಅಲ್ಲ. ಆ, ಹಗಲು ರಾತ್ರಿ ನಮ್ಮ ಸಾಹೇಬರು ಯಾರು ಅಧಿಕಾರಿಗಳಿಗೆ ಬಿಡ್ತಾ ಇಲ್ಲ, ಆ ರೀತಿ ಕೆಲಸ ಕಾರ್ಯ ತಗೊಂತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಸಕ್ಸಸ್ ಆಗುತ್ತೆ, ಕೊಟ್ಟೆ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇದ ಆ, ಆಸ್ಪತ್ರೆ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹುಟ್ಟುಹಬ್ಬದ ಪ್ರಯುಕ್ತ ಟ್ವೆಂಟಿ ನೈನ್ತ್ ಅವ್ರದ್ದು ಹುಟ್ಟುಹಬ್ಬ ಇದೆ. ಟ್ವೆಂಟಿ ಏಟ್ ನಾವು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಹನ್ಸಾ ಹೆಲ್ತ್ ಕೇರ್ ಹಾಗೂ ವೈದೇಹಿ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ ಇಂದ ಫ್ರೀ ತಪಾಸಣೆಯನ್ನು ಮಾಡ್ತಿದ್ದೀವಿ. Cardiology, orthopedics, women health care free scan ಸಿಗ್ತದೆ. ಎಲ್ಲಾ ಜನತೆಗಳು ಎಲ್ಲ ಫ್ರೀ ಪಡಿಬಹುದು. ಮೆಡಿಸಿನ್ಸು, ಸ್ಕ್ಯಾನ್ಸು, ಇನ್ವೆಸ್ಟಿಗೇಷನ್ಸು ಹಾಗೂ ಆಪರೇಷನ್ಸ್ ಫ್ರೀ ಮಾಡ್ಕೊಡ್ತೀವಿ ಮೆಡಿಕಲ್ ಕಾಲೇಜಲ್ಲಿ ಹಾಗೂ ಹಾಸ್ಪಿಟಲ್ ಅಲ್ಲಿ. ಯಶಸ್ವಿನಿ ಸ್ಕೀಮ್
ಆಯುಷ್ಮಾನ್ ಭಾರತ್ ಆರೋಗ್ಯ
ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ, ಇದ್ರ ಬಗ್ಗೆ ಎಲ್ಲ ಫ್ರೀ ಮಾಡ್ಕೊಡ್ತೀವಿ.
ಆರೋಗ್ಯ
ಕಣ್ಣಿಂದಾಗ್ಲಿ, ಲೇಡೀಸ್ ಪ್ರಾಬ್ಲಮ್ ಆಗ್ಲಿ, ಹಾಗೂ ಆಪರೇಷನ್, ಜನರಲ್ ಸರ್ಜರಿ ಆಗ್ಲಿ, ಕಾರ್ಡಿಯಾಲಜಿ ಆಗ್ಲಿ, ಮೂಳೆ ಅಂದ್ರೆ ಆರ್ಥೋಪೆಡಿಕ್ಸ್, ಸೊ ಎಲ್ಲ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಇಂದ ಬಂದು, ಮೆಡಿಕಲ್ ಕಾಲೇಜಿಂದ ಬಂದು ಎಲ್ಲಾ ಜನತೆಗೂ ಎಲ್ಲ ಫ್ರೀ ಇರ್ತತೆ. ಅದನ್ನ ಎಲ್ಲಾ ಜನತೆಗಳು ಉಪಯೋಗಿಸ್ಕೋಬೇಕು ಅಂತ ವಿನಂತಿ. ನಾನು doctor Harish K V, coordinator, Hansa health care ಹಾಗೂ ವೈದೇಹಿ ಹಾಸ್ಪಿಟಲ್ಗೆ. ಮತ್ತೆ ಸ್ಥಳ ಬಂದ್ಬಿಟ್ಟು ಆ, ಹಾ ಬಸ್ ಫ್ರೀ ಇರ್ತತೆ ಆಶ್ರಯ ಇಂಟರ್ನ್ಯಾಷನಲ್ ಸ್ಕೂಲ್ ಅಲ್ಲಿ, ಅಕ್ಷರ ಇಂಟರ್ನ್ಯಾಷನಲ್ ಸ್ಕೂಲ್ ಅಲ್ಲಿ. ಅಕ್ಷರ ಇಂಟರ್ನ್ಯಾಷನಲ್ ಸ್ಕೂಲ್ ಫೆಸಿಲಿಟೀಸ್ ತುಂಬಾ ಚೆನ್ನಾಗಿರುತ್ತೆ ಇತ್ತ. ಅಲ್ಲಿ ಮೂಮೆಂಟ್ ಪೀಪಲ್ಸ್ ಈಸಿ ಆಗ್ತತೆ ಅಂದ್ಬಿಟ್ಟು ಅದನ್ನ ಆಯ್ಸ್ಕೊಂಡು ಅಲ್ಲಿ ಮಾಡ್ತಿದೀವಿ.